ಬೀದರ್ ನಗರದ ಹೊಸ ಬಸ್ ನಿಲ್ದಾಣ ಸಮೀಪ ರೋಟರಿ ಕ್ಲಬ್ ಆಫ್ ಬೀದರ್ ಸಿಲ್ವರ್ ಸ್ಟಾರ್ ವತಿಯಿಂದ ಹಸಿರೇ ಉಸಿರು ಎಂಬ ಧ್ಯೇಯದೊಂದಿಗೆ ಬೀದರ್ ನಗರದಲ್ಲಿ 500 ಸಸಿಗಳನ್ನು ನೆಡುವ ಹಾಗೂ ಆ ಎಲ್ಲಾ ಸಸಿಗಳಿಗೆ ಟ್ರೀ ಗಾರ್ಡ್ ಅಳವಡಿಸಿದ್ದು, ಈ ಮೂಲಕ ಹೆಚ್ಚಾನು ಹೆಚ್ಚು ಯುವಕರನ್ನೇ ಹೊಂದಿರುವ ರೋಟರಿ ಕ್ಲಬ್ ಆಫ್ ಬೀದರ್ ಸಿಲ್ವರ್ ಸ್ಟಾರ್ ವತಿಯಿಂದ ಪರಿಸರ ಜಾಗೃತಿ ಮೂಡಿಸಲಾಯಿತು. ಬೀದರ್ನಲ್ಲಿ ಕೂಡ ಉತ್ತಮ ಹಸಿರು ವಾತಾವರಣ ನಿರ್ಮಾಣವಾಗಬೇಕು ಎಂಬ ಉದ್ದೇಶದಿಂದ ನಾವು ಬೀದರ್ ನಗರದಲ್ಲಿ ಒಟ್ಟು 500 ಗಿಡಗಳನ್ನು ನೆಟ್ಟು ಅದರ ಪೋಷಣೆ ಮಾಡ್ತೇವೆ ಎಂದು ಕ್ಲಬ್ನ ಅಧ್ಯಕ್ಷರಾದ ಸರ್ದಾರ್ ಪುನೀತ್ ಸಿಂಗ್ ಅವರು ಮಾತನಾಡಿ ತಿಳಿಸಿದರು. ಇದೇ ವೇಳೆ ಕ್ಲಬ್ನ ಸಲಹೆಗಾರರಾದ ಬಸವರಾಜ ಧನ್ನೂರ್ ಅವರು ಮಾತನಾಡಿ, ಬೀದರ್ ಕೂಡ ಬೆಂಗಳೂರು ಮಾದರಿಯಲ್ಲಿ ಹಸಿರುಮಯವಾಗಬೇಕಾಗಿದೆ. ಅದಕ್ಕಾಗಿ ನಮ್ಮ ಸಿಲ್ವರ್ ಸ್ಟಾರ್ಗಳು ಒಂದು ಮಹತ್ತರ ಕಾರ್ಯಕ್ಕೆ ಕೈಜೋಡಿಸಿದ್ದಾರೆ. ಸರ್ದಾರ್ ಪುನೀತ್ ಸಿಂಗ್ ಅವರ ನೇತೃತ್ವದಲ್ಲಿ ಬೀದರ್ನಲ್ಲಿ 500 ಒಂದು ಸಸಿಗಳನ್ನು ನೆಟ್ಟು ಆ ಒಂದು ಸಸಿಗಳಿಗೆ 500 ಟ್ರೀ ಗಾರ್ಡ್ಗಳನ್ನ ಪ್ರೊವೈಡ್ ಮಾಡುವ ಕಾರ್ಯ ಮಾಡ್ತಾ ಇದ್ದು, ಇದು ನಿಜಕ್ಕೂ ಶ್ಲಾಘನೀಯ ಸಂಗತಿಯಾಗಿದೆ ಹಾಗೂ ಬಹಳ ಅವಶ್ಯಕ ಕೂಡ ಕಾರ್ಯಕ್ರಮ ಆಗಿದೆ. ಈ ವರ್ಷ ಬೇಸಿಗೆಯಲ್ಲಿ ಬಹಳ ಬಿಸಿಲಿತ್ತು. ಕೆಲವು ಪ್ರದೇಶಗಳಲ್ಲಿ 45 ಡಿಗ್ರಿ ಸೆಲ್ಸಿಯಸ್ಗಿಂತಲೂ ಹೆಚ್ಚು ಬಿಸಿಲಿತ್ತು. ನಿಸರ್ಗವನ್ನ ಹೀಗೆ ಬಿಟ್ಟರೆ ಮುಂದಿನ ಪೀಳಿಗೆ ಬಹಳ ಕಷ್ಟ ಅನುಭವಿಸಬೇಕಾಗುತ್ತದೆ. ಅದಕ್ಕೆ ಮುಂದಿನ ಪೀಳಿಗೆಗೆ ಒಳ್ಳೆಯ ನಿಸರ್ಗ ನೀಡಲು ಪ್ರತಿಯೊಬ್ಬರೂ ಕೂಡ ಒಂದೊಂದು ಮರಗಳನ್ನು ನೆಟ್ಟು ಅದರ ಪೋಷಣೆ ಜವಾಬ್ದಾರಿಯನ್ನು ಹೊರಬೇಕು, ಅದರ ಪೋಷಣೆ ಮಾಡುವ ಸಂಕಲ್ಪ ಪಡಬೇಕು. ಈ ಮೂಲಕ ನಿಸರ್ಗ ಕಾಪಾಡಬೇಕು ಎಂಬುದು, ಬೀದರ್ ಕೂಡ ಬೆಂಗಳೂರು ಮಾದರಿಯಂತೆ ಹಸಿರು ನಗರವಾಗಬೇಕು ಎಂದು ಈ ಮೂಲಕ ತಿಳಿಸಿದರು. ಜೊತೆಗೆ ಕ್ಲಬ್ ಸದಸ್ಯರ ಕೆಲಸಕ್ಕೆ ಪ್ರಶಂಸೆ ಕೂಡ ವ್ಯಕ್ತಪಡಿಸಿದರು. ಇದೇ ವೇಳೆ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಜಿಲ್ಲಾ ಗವರ್ನರ್ ಸಾಧು ಗೋಪಾಲಕೃಷ್ಣ 3160 ಅವರು, ನಮ್ಮ ರೋಟರಿ ಕ್ಲಬ್ ಸದಸ್ಯರು ಮಾಡುತ್ತಿರುವಂತಹ ಈ ಒಂದು ಕಾರ್ಯ ಮೆಚ್ಚುವಂತದ್ದಾಗಿದೆ, ಮಾದರಿಯುತವಾಗಿದೆ. ಇಂದಿನ ದಿನಗಳಲ್ಲಿ ಇಂಗಾಲ ಡೈಆಕ್ಸೈಡ್ ಪ್ರಮಾಣ ಹೆಚ್ಚಾಗಿ ಆಮ್ಲಜನಕದ ಪ್ರಮಾಣ ದಿನದಿಂದ ದಿನಕ್ಕೆ ಕುಸಿತಾ ಇದೆ. ಇಂತಹ ನಿಟ್ಟಿನಲ್ಲಿ ಪರಿಸರ ಉಳಿವಿಗಾಗಿ ನಮ್ಮ ರೋಟರಿಯನ್ಸ್ ಮಾಡುತ್ತಿರುವ ಈ ಕಾರ್ಯ ಬಹಳ ಒಂದು ಶ್ಲಾಘನೀಯಕರವಾಗಿದೆ ಎಂದು ತಿಳಿಸಿದರು. ಕಾರ್ಯಕ್ರಮಕ್ಕೆ ಅತಿಥಿಯಾಗಿ ಆಗಮಿಸಿದ ಬೀದರ್ ನಗರಸಭೆಯ ಅಧ್ಯಕ್ಷ ಮಹಮ್ಮದ್ ಗೌಸ್ ಅವರು ಮಾತನಾಡಿ, ನಮ್ಮ ಸರ್ಕಾರ ಪರಿಸರದ ಉಳಿವಿಗೆ ಅನೇಕ ಮಹತ್ವದ ಕಾರ್ಯಗಳನ್ನು ಕೈಗೊಂಡಿದೆ. ಇಂತಹದರಲ್ಲಿ ಸಮಾಜದಲ್ಲಿನ ಅನೇಕ ಸಂಘ ಸಂಸ್ಥೆಗಳು ಕೂಡ ಇದೇ ರೀತಿಯಲ್ಲಿ ಕೈ ಜೋಡಿಸಿದರೆ ಉತ್ತಮ ಪರಿಸರವನ್ನು ನಿರ್ಮಾಣ ಮಾಡಬಹುದಾಗಿದೆ ಎಂದರು. ರೋಟರಿಯನ್ಸ್ ನೆಟ್ಟಿರುವಂತಹ ಸಸಿಗಳಿಗೆ ಜವಾಬ್ದಾರಿಯುತವಾಗಿ ನಗರಸಭೆ ವತಿಯಿಂದ ಪೋಷಣೆ ಮಾಡಲಾಗುವುದು ಎಂದು ಈ ಮೂಲಕ ಭರವಸೆ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಕ್ಲಬ್ನ ಜಿಲ್ಲಾ ಕಾರ್ಯದರ್ಶಿ ಬಿ ಶಿವರಾಮಿ ರೆಡ್ಡಿ, ಸಹಾಯಕ ಗವರ್ನರ್ ಕಲ್ಯಾಣ ವಲಯ ಸೂರ್ಯಕಾಂತ್ ರಾಮಶೆಟ್ಟಿ, ರೋಟರಿ ಕ್ಲಬ್ ಆಫ್ ಬೀದರ್ ಸಿಲ್ವರ್ ಸ್ಟಾರ್ ಉಪಾಧ್ಯಕ್ಷ ಆದಿಶ್ ಆರ್ ವಾಲಿ ಹಾಗೂ ಪೂಜಾ ಜಾರ್ಜ್ ಸ್ಯಾಮುವೆಲ್ ಕಾರ್ಯದರ್ಶಿ, ಸ್ಫೂರ್ತಿ ಧನ್ನೂರ್ ಜಂಟಿ ಕಾರ್ಯದರ್ಶಿ, ಯೋಜನಾ ಸಂಯೋಜಕ ಆನಂದ್ ಕುಲಕರ್ಣಿ, ಮಂಜುನಾಥ್ ಹೂಗಾರ್, ಸಂಗಮೇಶ್ ವಡಗಾವೆ ನಿರ್ದೇಶಕರು, ಸಹನಾ ಪಾಟೀಲ್, ಗುರು ಸಿಂದೋಲ್, ಕೀರ್ತಿ ವಾಲೆ, ಭಾವೇಶ್ ಪಟೇಲ್, ಲವನೀತ್ ಸಿಂಗ್, ಸದಸ್ಯರಾದ ಆನಂದ್ ಕೊಟರ್ಕಿ, ಮನೋಜ್ ರಬ್ಗಾರ್, ಗುರು ಮೈಲಾಪುರ್, ನವೀನ್ ಗೋಯಲ್, ಪ್ರಸನ್ನ ಸಿಂದೋಲ್, ಕಿರಣ್ ಸ್ಯಾಮ್ವೆಲ್, ಗಣೇಶ್ ಪಾಟೀಲ್, ಮಂಜುನಾಥ್ ಖೂಬಾ, Ashok Hebbale, ರೋಟರಿ ಕ್ಲಬ್ ಆಫ್ ಬೀದರ್ new century ಅಧ್ಯಕ್ಷ ಶಿವಕುಮಾರ್ ಪಾಕಲ್ ಮತ್ತು ಕಾರ್ಯದರ್ಶಿ ಪ್ರಭು ತಡಪತಿ ಸೇರಿದಂತೆ ಅನೇಕರು ಭಾಗಿಯಾಗಿದ್ದರು.
The magic. I wish him all the best. So since already it is newly formed, no further installation. I feel it is like I am installing once again the same president every time.
Madam, ಇಲ್ಲಿ ನೋಡ್ರಿ.
3 A B C D.
ತಗೋರಿ ಮುಂದೆ ಅನ್ನಿಲ್ಲ.
ಯಾವ ಕ್ಯಾಮ್ರಾಗ ನೋಡ್ಬೇಕಂತ ಹೇಳ್ತೀರಿ ನೀವು, ಇಲ್ದ್ರೆ ಎಲ್ಲರೂ ಕ್ಯಾಮ್ರಾ ಕೇಳ್ತಾರೆ.
ಸೆಂಟರ್ ನೋಡಿ ಮೇಡಮ್, ಸೆಂಟರ್.
ಜರ ವಿಡಿಯೋ ಆಗಲಿ, ಆಮೇಲೆ
ಸ್ಟ್ರೇಟ್ ಸ್ಟ್ರೇಟ್ ನೋಡ್ರಿ, ಎಲ್ಲರೂ ಸ್ಟ್ರೇಟ್ ನೋಡ್ರಿ.
ಎಲ್ಲರೂ ಸ್ಟ್ರೇಟ್ ನೋಡಿ.
ವಿಡಿಯೋ ಐತಿಗೆ ಬ್ಯಾಕ್ ಬರ್ತದೆ.
ಸೇಮ್ ಹಾ.
ಇದು ಮುಗಿಲಿ, ಆಮೇಲೆ ಜರ ವೈಡ್.
ಮಹೇಶ್, ಕೆಳಗೆ ಬಂದು ಮುಂದ್ ತಗೋರಿ, ಮುಂದ್ ತಗೋರಿ, ಮುಂದ್ ಬರ್ರಿ.
Make in this alcohol.
ಹಾ.
ಸರ್, ಆಯ್ತಾ ಎಲ್ಲರದು?
Keep smiling.
Everybody please smile.
ಇಲ್ಲ.
ಹಾ, ಅವರಿಗೆ make the Bidar a green city.
Okay, smile.
Yes.
Yes, sir. Yes, sir.
All the best.
Sir, smile ಎಲ್ಲರೂ. Morning meeting.
It is our very first time we have a pleasure of meeting you, sir. I humbly welcome our District Governor, Rotarian G. Sadhu Gopal Krishna Ji, and the First Lady, Srimati Sadhu Saraswati Ji, to our club. I welcome District Secretary Shivrami Reddy Ji. It's my pleasure I welcome Assistant Governor Rotarian Suryakant Ramshetty Ji. And I welcome our Chief Guest, CMC President MD Gauss Ji. I welcome wholeheartedly our new club advisor, Basavaraj Dhanur Ji. Last but not the least, I welcome all the office bearer, directors and members of Rotary Club of Bidar Silver Star, without whom this event wouldn't have been success. And I also welcome Shivakumar Pakhalji, Rotary Club of New Century, President Rotary Club New Century.
Right.
More than 500 trees across the Bidar city in coming.
To preserve our ecology. LPG, liberalization, privatization, globalization. After that, widening of roads, infrastructure development, due to so many other reasons, deforestation, now because all cumulative effect of all these things, the population of vehicles releasing carbon monoxide, so the damage to ozone layer, and all this impact is ecological imbalance. So this global warming is very alarming now. The world countries all met together in Copenhagen. They discussed threadbare how to reduce the pollution. So this is one of the ways how we can do by planting saplings. We can save the nature.
Hello.
And in fact, in front of my house, there is a barricade in the name of my GK Sadhu Foundation, which is NGO.
ಬೋಲಿಯೇ madam. ನೀವು phone ಒಂದೇ ನಿಮ್ದು ಹಚ್ಚಿದ ಹತ್ತಿಲ್ಲ ಹೊಂಟದ.
I have displayed it. And we do No Plastic Day.
ಮುಂಜಾನೆ ಅದು ಹೇಳ್ದೆ ಇದು Rotary ಇದು ಇಲ್ಲ, ಮುಗೀತು.
We have conducted, participated, I have distributed so many pamphlets, creating awareness not to use or carry plastic.
ಇಲ್ಲ, totally ಅದು ನಂಬಲ್ಲಿ ಇತ್ತು problem. ಮತ್ತು ರೋಹನ್ ಅವ್ರಿಗೆ ಹಚ್ದೆ, ಅವ್ರು Cut ಮಾಡ್ಯಾರ.
So like this, we have to somehow preserve. We understood the importance of unpolluted air, the oxygen during Corona period, isn't it?
ಹಾಂ ಹಾಂ, 6 ಗಂಟೆ, 6, ಹಾಂ, 6 ಒಳಗೆ ಹಚ್ಚಲಿ.
You all know very well. So there is one program called Triple R.
ಆಫೀಸರು ಎಲ್ಲ ರೋಟರಿ ಕ್ಲಬ್ ನಿಮ್ದು?
Triple R, that is reduce, reuse, and recycle or recollect, whatever it is.
Rotary ಎಲ್ಲ ದೊಡ್ಡ ದೊಡ್ಡ ಮಂದಿ ಅದಲ್ಲ.
So that technique you have to follow. Now I understand the all dignitaries.
silver star.
Now I, Mr.
ಹಾಂ,
President, Mr. Puneet, and also Secretary Pooja, and
ಈಗ 10ಕ್ಕೆ ಅದು ಪ್ಯಾಕ್ ಮಾಡ್ತಾರಲ್ಲ. ಗುದ್ಗಿ
I can say screenplay, direction, story, everything.
ಏನೋ ಪತ್ರೆ ಭವನದಾಗ ಅಲತ್ತೀರಿ. ಇನ್ನೂ ನೋಡಿಲ್ಲ details, ನೋಡಿ ಮತ್ತೆ ನೋಡ್ರಿ.
But like Triple R, so our Dhanur.
Rotary recognizes and invite the members. Society में जो अच्छे गुडविल है, ट्रस्टवर्दी है, अपने बिजनेस या प्रोफेशंस के थ्रू कम्युनिटी का, सोसाइटी का जो सर्विस कर रहे हैं, वैसे लोगों को चुन करके इस क्लब का मेंबर बनाया जाता है। तो ये सिल्वर स्टार क्लब ऐसे ही स्टार्स, इसलिए उनका स्टार बोल के रखा है, ऐसे ही स्टार्स को चुन करके ये silver star rotary club form किया गया है। एंड ये क्लब एक बहुत ही बेहतरीन क्लब में से एक क्लब है हमारे रोटरी इंडिया में, और आगे ये क्लब बहुत अच्छा काम करने का उम्मीद हम पूरे रोटरी के ऑफिसर्स को है, क्योंकि इसके जो मेंबर्स है, they are very dedicated, they are very creative, knowledgeable और समाज के लिए, सोसाइटी के लिए कुछ करने का उनके दिल में एक बहुत जज्बा है। तो I congratulate the president and all the members of Silver Star.
हमेशा हमेशा मिलजुल कर काम करने की दुआ देता हूं, क्योंकि ये टीम मुझे बहुत पसंद आई है। मेरे दोस्त धनराज धनोरकर साहब को मैं जिक्र किया, साहब ये टीम बहुत अच्छी बनी है। देता हूं कि आज का ये जो झाड़ लगाने का काम है, ये तो हजारों साल से चल रहा है, मगर लोग इसे भूल गए हैं। और आज वही बीदर को ग्रीन सिटी बेंगलोर बनाने की ख्वाहिश जो रखे हैं, हमारी भी इसमें शुभकामनाएं हैं कि हम कुछ इसमें हम भी योगदान लें। मेरे दोस्त धनुर्कन साहब बोल रहे थे, साहब आप सिटी के प्रेसिडेंट हैं, मैं समझता हूं कि मैं भी एक आपका हिस्सा हूं। आप मेरे से जब भी काम लेना है, आपकी कमेटी कभी भी मेरे को फोन करे, 24x7 मैं आपके साथ रहूंगा। या कि मैं एक प्रेसिडेंट हूं या कुछ नहीं, क्योंकि हमारे साथ हमारे दोस्त पूजा जाट मैडम भी है। हम सब मिलकर एक बहुत अच्छा काम करेंगे, क्योंकि ये जो काम है, मैं अभी कुछ लोगों को नाश्ते पे बता रहा था।
I would like to extend my heartfelt gratitude to our District Governor, PHS Rotarian Sadhu Gopal Krishna sir and First Lady ma'am for their presence today in this and inauguration for the plantation drive, and along with that for guiding us for the Rotary journey ahead for the young Silver Stars. A sincere thank you to our chief guest, CMC Chairman sir, Mohammed Ghaus sir, for his constant support in all the projects what we are planning in Bidar. We are also honored to have our district secretary, Rotarian B. Shivarama Reddy sir, who have joined us in the first visit to our club Silver Star. I am deeply grateful to our club advisor, Rotarian Baswaraj Hannur sir, who have always guided us in throughout the journey, and as well as he has always supported in the upliftment of our club, and as well as provided how to be a perfect Rotarian in this Rotary world. A big thank you also to our Assistant Governor, who have newly elected, and it's his first visit, and the first visit he has given his presence for our plantation drive and as well as in the breakfast meeting as well.
I would also give the special thanks to our project coordinators, Anand Kulkarni sir, Manjunath Hogar sir, and Sanmesh Vadgave sir, for the impeccable planning and execution of this plantation drive, and we are going ahead with the further our milestone of 500 plants as well. I would also like to thank the newly elected President and Secretary of New Century Club who have given presence today in this event. I would also like to thank our media team and as well as our office bearers, directors, and the main Silver Stars for making this event a grand success within a short 2 days of time. Thank you everyone.
ಈ ಒಂದು ಮರ ನೆಡುವ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ಆಗಮಿಸಿದ್ದಾರೆ. ಈ ಕ್ಲಬ್ಬಿನ ಅಧ್ಯಕ್ಷರಾದ ಸರ್ದಾರ್ ಪುನೀತ್ ಸಿಂಗ್ ಅವರು, ಹಾಗೆ ಕಾರ್ಯದರ್ಶಿಯಾಗಿರುವಂತಹ ಪೂಜಾ ಜಾರ್ಜ್ ಸ್ಯಾಮ್ಯುಯಲ್ ಅವರು ಹಾಗೂ ಈ ಕ್ಲಬ್ಬಿನ ಎಲ್ಲ ಸದಸ್ಯರು ಇಲ್ಲಿ ಉಪಸ್ಥಿತರಿದ್ದಾರೆ. ಈ ಕ್ಲಬ್ಬು ಬೀದರ್ನಲ್ಲಿ 500 ಮರಗಳನ್ನು ನೆಡುವ ಹಾಗೂ ಆ ಎಲ್ಲ ಮರಗಳಿಗೆ ಟ್ರೀ ಗಾರ್ಡ್ಗಳನ್ನು ಪ್ರೊವೈಡ್ ಮಾಡ್ತಕ್ಕಂತಹ ಕಾರ್ಯವನ್ನು ಮಾಡ್ತಾ ಇದೆ. ಇದು ನಿಜಕ್ಕೂ ಬಹಳ ಶ್ಲಾಘನೀಯ ಹಾಗೂ ಬಹಳ ಅವಶ್ಯಕವಾದಂತಹ ಕಾರ್ಯಕ್ರಮ. ಇವತ್ತು ನಾವೆಲ್ಲ ನೋಡ್ತಾ ಇದ್ದೀವಿ, ಈ ವರ್ಷ ಬೇಸಿಗೆಯಲ್ಲಿ ಎಷ್ಟೆಲ್ಲ ಬಿಸಿಲಿತ್ತು. ಕೆಲವು ಪ್ರದೇಶಗಳಲ್ಲಿ 45 ಡಿಗ್ರಿಗಿಂತನೂ ಹೆಚ್ಚು ಬಿಸಿಲು ನಾವು ನೋಡಿದ್ದೇವೆ. ನಾವು ನಿಸರ್ಗವನ್ನು ಹೀಗೆ ಬಿಟ್ಟರೆ ಮುಂದಿನ ಪೀಳಿಗೆ ಬಹಳ ಕಷ್ಟ ಅನುಭವಿಸಬೇಕಾಗ್ತದೆ. ಅದಕ್ಕೆ ನಾವು ಮುಂದಿನ ಪೀಳಿಗೆಗೆ ಒಂದು ಒಳ್ಳೆಯ ಒಂದು ನಿಸರ್ಗವನ್ನು ಕೊಡಬೇಕಾದ್ರೆ, ನಮ್ಮ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಒಳ್ಳೆಯ ಒಂದು ನಿಸರ್ಗವನ್ನು ಕೊಡಬೇಕಾದ್ರೆ ನಾವೆಲ್ಲರೂ ಪ್ರತಿಯೊಬ್ಬರು ಒಂದೊಂದು ಮರವನ್ನಾದರೂ ನೆಡುವಂಥ ಒಂದು ಸಂಕಲ್ಪವನ್ನು ಮಾಡಬೇಕು. ಮನೆಗೊಂದು ಮರ ಈ ರೀತಿ ಮಾಡಿದರೆ ನಾವು ಈ ನಿಸರ್ಗವನ್ನು ಕಾಪಾಡ್ಬೋದು. ಬೀದರ್ನ ಮಹಾಜನತೆ ಇವತ್ತು ಪ್ರತಿಯೊಬ್ಬರೂ ಕೂಡ ಒಂದು ಮರವನ್ನು ನೆಟ್ಟರೆ ನಮ್ಮ ಬೀದರ್ ಒಂದು ಸುಂದರವಾದ, ಹಿಂದೆ ಅಂತಿದ್ರು ಬೆಂಗಳೂರು ಆದ್ಮೇಲೆ ಬೀದರೇ ನೆಕ್ಸ್ಟ್ ಬೆಂಗಳೂರು ಅಂತ ಇತ್ತು ನಮ್ಮ ಬೀದರ್ಗೆ ಹೆಸರು. ಅದು ಮತ್ತೆ ಪುನರಾವರ್ತನೆಗೊಳ್ಳಲಿ, ಬೀದರ್ ಒಂದು ಹಸಿರು ನಗರ ಆಗಲಿ, ಎಲ್ಲರೂ ಮರವನ್ನು ನೆಡೋಣ. ಇವತ್ತು ಈ ಕಾರ್ಯಕ್ರಮವನ್ನು ಮಾಡಿರುವಂತಹ ರೋಟರಿ ಕ್ಲಬ್ ಸಿಲ್ವರ್ ಸ್ಟಾರ್ನ ಎಲ್ಲ ಸದಸ್ಯರಿಗೆ ನನ್ನ ಹೃತ್ಪೂರ್ವಕ ಅಭಿನಂದನೆಗಳು ಹಾಗೂ ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ.
ಸರ್, ರೋಟರಿ ಕ್ಲಬ್ ವತಿಯಿಂದ ಎಷ್ಟು ಮರಗಳು ಇದೆ ಸರ್?
ರೋಟರಿ ಕ್ಲಬ್ ಬೀದರ್ ಸಿಲ್ವರ್ ಸ್ಟಾರ್ ಸಂಸ್ಥೆಯವರು ಇವತ್ತು ಪ್ರಾರಂಭಿಸಿದ್ದಾರೆ. ಅವರು 500 ಮರಗಳನ್ನು ಹಾಗೂ 500 ಟ್ರೀ ಗಾರ್ಡ್ಸ್ಗಳನ್ನು ಬೀದರ್ನಲ್ಲಿ ಅವರು ನೆಡಲು ಅವರು ಒಂದು ಸಂಕಲ್ಪವನ್ನು ಮಾಡಿಕೊಂಡಿದ್ದಾರೆ. Thank you.
Good morning, नमस्ते। मैं रोटरी क्लब बीदर सिल्वर स्टार president Puneet Singh. आज हमारे क्लब की तरफ से हम लोग ने सैपलिंग लगाया है। हम लोग हमारे क्लब की तरफ से 500 झाड़ लगाने का प्रयास किए हैं और आज हम लोग 11 झाड़ आज हम लोग लगाए हैं, विद ट्री गार्ड के साथ लगा रहे हैं। तो मैं यही बोलता हूँ कि जो हमारे मिनिस्टर साहब, डिस्ट्रिक्ट इंचार्ज मिनिस्टर साहब ईश्वर खंड्रे जी है, उन्होंने जो 25 करोड़ झाड़ लगाने का जो प्रयास किया है टोटली पूरा कर्नाटका में, तो हम लोग भी उनको देख के, हम लोग भी उनको डेडिकेट करते हुए 500 झाड़ हमारे तरफ से लगा रहे हैं। और ये आगे मैं तो सभी को यही गुजारिश करूँगा कि हर नागरिक एक एक झाड़ अपने तरफ से लगाए और इसको एक ब्यूटीफुल सिटी बनाएंगे बीदर को, इससे एनवायरनमेंट अच्छा रहेगा। और मैं ये thank you.